ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ಸೂರತದಲ್ಲಿ ಹೋಲ್ಸೇಲ್ ಬಟ್ಟೆ ಶಾಪಿಂಗ್ ಯಾವ ಥರ ಮಾಡಬೇಕು ಎಂಬುದು ನಿಮ್ಮ ಪ್ರಶ್ನೆ. ಸೊ ಅದಕ್ಕೆ ಉತ್ತರ ನಾನು ನೀಡ್ತೀನಿ, ನೀವು ಕಲೆಕ್ಷನ್ ನೋಡ್ತಾ ಇರ್ರಿ. ಅದಕ್ಕೆ ಮೊದಲು ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ surat Naagu kannada YouTube ಚಾನಲ್ಗೆ. ಇದು ಸೂರತ್ ಪಕ್ಕಾ ಲೋಕಲ್ ಚಾನಲ್ ಅಂತಂದರೆ ಅರ್ಥ, ನಾನಿರೋದು ಸೂರತದಲ್ಲೇ. ನಮ್ಮ ಚಾನಲ್ ಕಡೆಯಿಂದ ಬರೋ ಎಲ್ಲ ವೀಡಿಯೋಸ್ ಕೂಡ ಸೂರತ್ ಮಹಾನಗರದಿಂದಾನೇ. ಸೊ ಆ ಸೂರತ್ ಮಹಾನಗರ ಸೀರೆಗಳಿಗೆ ತವರು ಮನೆ. ಇಲ್ಲಿಂದಾನೇ ಇಡೀ ಇಂಡಿಯಾ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಸೀರೆ ಸಪ್ಲೈ ಆಗ್ತಾ ಇರುತ್ತೆ. ಸೂರತದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸು, ಮ್ಯಾನುಫ್ಯಾಕ್ಚರರ್ಸು, ಹೋಲ್ಸೇಲ್ ಶಾಪ್ಸು ಇರುತ್ತೆ. ಅದಕ್ಕೆ ಆಗ ಇವತ್ತು ನೀವು ಹೋಗಿ ನಿಮ್ಮ ಊರಲ್ಲಿ ತಗೊಂತ ಇದ್ದೀರಲ್ಲ, ಆ ಹೋಲ್ಸೇಲ್ ಶಾಪಿಗೆ ಕೂಡ ಇಲ್ಲಿಂದಾನೇ ಸಪ್ಲೈ ಮಾಡ್ತಾರೆ. ಮತ್ತು ಅಂತರ ಆ ಥರ ಸೂರತ್ ಮಹಾನಗರದಲ್ಲಿ ಇದ್ದು ಸೂರತದಲ್ಲಿ ಇರುವ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್, ಅದು ಕೂಡ ಎಸ್ಪೆಷಲಿ ಸೂರತದಲ್ಲಿ ಎಷ್ಟೋ ಜನ North India, Western India, South India ಈ ಥರ ಇಡೀ ಇಂಡಿಯಾ ಲೆವೆಲ್ದಲ್ಲಿ ಕಲೆಕ್ಷನ್ ಇಲ್ಲಿ ಸಿಗ್ತಾ ಇದ್ದರೆ ಕೂಡ surat Naagu kannada YouTube channel ಪಕ್ಕಾ ಸೌತ್ ಇಂಡಿಯನ್ ಕಲೆಕ್ಷನ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆ ಸಂದರ್ಭದ ಭಾಗದಲ್ಲಿ ಇವತ್ತು ನಾವು ಬಂದಿದ್ದೀವಿ, ವಿಸಿಟ್ ಮಾಡಿದ್ದೀವಿ ಭವಾನಿ ಫ್ಯಾಷನ್ ಅಂತ. ಈ ಮೇಡಮ್ ಉಟ್ಕೊಂಡಿದ್ದೀರಲ್ಲ, ಆ ಸೀರೆ ಕಲೆಕ್ಷನ್ನೇ ತೋರಿಸ್ತಾ ಇದ್ದಾರೆ. ವಿಸ್ಕೋಚ್ ಜಾರ್ಜೆಟ್ ಫ್ಯಾಬ್ರಿಕ್ ಹೆಸರು ಬಂದು ವಿಸ್ಕೋಚ್ ಜಾರ್ಜೆಟಲ್ಲಿ ಡೈಲಿ ವೇರ್ದಲ್ಲಿ ಡೈಲಿ ವೇರ್ದಲ್ಲಿ ಸಂಬಂಧಪಟ್ಟಿರುವ ಕಲೆಕ್ಷನ್ ಅಂತ ಹೇಳ್ಬೋದು. ಇವೆಲ್ಲ ಕೂಡ ಜಾರ್ಜೆಟ್ ವಿಸ್ಕೋಚು, ಆರ್ಗನ್ಜಾ, ದಾನಿ, ಸಾಟಿನ್ ಪಟ್ಟ, ಡೋಲಾ ಸಿಲ್ಕ್ ಈ ಥರ ಡೈಲಿ ವೇರ್ ಸ್ಯಾರೀಸ್ ಕಲೆಕ್ಷನ್ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ. ಬರೀ ನೂರ ನಲವತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗ್ತಾ ಇರುವ ಕಲೆಕ್ಷನ್ ಮತ್ತು ಇಲ್ಲಿ ನಿಮಗೆ ಐದು ಸಾವಿರ ಮಧ್ಯದಲ್ಲಿ ಕೂಡ ಕಲೆಕ್ಷನ್ ಸಿಗುತ್ತೆ. ಸೊ ರೇಟಿಗಾಗಿ ರೇಟಿಗಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇಲ್ಲಿ ನೀವು ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಕೂಡ ಪ್ರಾಬ್ಲಮ್ ಇಲ್ಲ, ಅಥವಾ ವಾಟ್ಸಪ್ ವಿಡಿಯೋ ಕಾಲ್ ಮೂಲಕ ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಕೂಡ ಪ್ರಾಬ್ಲಮ್ ಇಲ್ಲ. ಟ್ರಸ್ಟೆಡ್ ಕಂಪನಿ, ಟ್ರಸ್ಟೆಡ್ ಮ್ಯಾನುಫ್ಯಾಕ್ಚರರ್, ನೀವು ಯಾವುದು ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ಹೆದರ್ಕೋಬೇಕಾಗಿರುವ ಅವಶ್ಯಕತೆ ಇಲ್ಲ. ಸೂರತ್ ಬಂದರೆ ಖಂಡಿತ ವಿಸಿಟ್ ಮಾಡಿ. ಬರೋಕೆ ಆಗೋದಿಲ್ಲ, ವಿಡಿಯೋ ಮೇಲಿರುವ ನಂಬರ್ಗೆ ಫೋನ್ ಮಾಡಿ ಬುಕ್ ಮಾಡಿ. ಈಗ ನೀವು ಕೇಳಿರುವ ಪ್ರಶ್ನೆ, ಸೂರತದಲ್ಲಿ ಹೋಲ್ಸೇಲ್ ಬಟ್ಟೆ ಹೆಂಗೆ ತಗೋಬೇಕು ಸರ್ ಅಂತ.
ಫಾರ್ ಎಕ್ಸಾಂಪಲ್, ಸೂರತ್ಗೆ ಒಂದು ಎರಡು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ಮೇಲ್ಪಟ್ಟು ದುಡ್ಡು ಇದ್ದರೆ ಮಾತ್ರ ಸೂರತ್ಗೆ ಬನ್ನಿ. ಎರಡು ಲಕ್ಷ ಒಳಗಡೆ ಇದೆ ಅಂತಂದರೆ ಒಂದು ಐವತ್ತು ಸಾವಿರ, ಅರುವತ್ತು ಸಾವಿರ, ಒಂದು ಲಕ್ಷ ರೂಪಾಯಿಗೆ ನಾನು ಸೂರತ್ ಬರ್ತೀನಿ ಸರ್ ಅಂತಂದರೆ ನಿಮಗೆ ಏನೂ ಕೂಡ ಗಿಟ್ಟು ಅಂಬೋದು ಆಗೋದಿಲ್ಲ ಅದರಲ್ಲಿ. ಯಾಕೆ ಅಂತಂದರೆ ಅಲ್ಲಿಂದ ಇಲ್ಲಿ ಬರೋಕೆ ಒಂದು ಸಾವಿರ ರೂಪಾಯಿ ಖರ್ಚು, ಉಳ್ಕೊಂಡಾಕ ಒಂದು ಸಾವಿರ ರೂಪಾಯಿ ಖರ್ಚು, ಹೋಗೋಕೆ ಒಂದು ಸಾವಿರ ರೂಪಾಯಿ ಖರ್ಚು, ಈ ಥರ ಖರ್ಚು ಜಾಸ್ತಿ ಆಗುತ್ತೆ ಬಿಟ್ಟು ಯಾಕೆ ಅದೇನಂತಾರೆ ದುಡಿಮೆ ಜಾಸ್ತಿ ಆಗೋದಿಲ್ಲ, ಇನ್ಕಮ್ ಜಾಸ್ತಿ ಇರೋದಿಲ್ಲ. ಅದೇ ಒಂದು ಎರಡು ಲಕ್ಷ ಮೇಲ್ಪಟ್ಟು ನೀವು ತಗೊಂಡಿದ್ದೀರ ಅಂತ ಅನ್ಕೋ, ಆರಾಮಾಗಿ ನಿಮಗೆ ಇನ್ಕಮ್ ಬರುತ್ತೆ. ಮತ್ತು ಎರಡು ಲಕ್ಷ ಒಳಗಡೆ ಇದೆ, ಸೂರತ್ ಬರಬೇಕು, ಸೂರತ್ದಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ ಹೆಂಗೆ ಅಂತಂದರೆ ಮೋಸ್ಟ್ ಆಫ್ ಪೀಪಲ್ ಸೂರತ್ದಲ್ಲಿ ಯೂಟ್ಯೂಬ್ ಚಾನಲ್ಸ್ ನೋಡಿ ತಗೊಂತಾ ಇರ್ತಾರೆ. ಸೊ ಯೂಟ್ಯೂಬ್ ಚಾನಲ್ ನೋಡೋವಾಗ ಇವ್ರು ಯಾರು, ಇವ್ರು ಎಲ್ಲಿಂದ ಎಲ್ಲವರು, ಇವ್ರ ವೀಡಿಯೋಸು ಎಲ್ಲಿಂದ ಮಾರ್ತಾರೆ ಅಂಬೋದು ಸರಿ ನೋಡಿ. ಯಾಕೆ ಅಂತಂದರೆ ಸೂರತ್ ಅತಿ ದೊಡ್ಡ ಮಹಾನಗರ. ಇಲ್ಲಿ ಇಡೀ ಕಾಶ್ಮೀರದಿಂದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೆ ಇಡೀ ಭಾರತ ದೇಶದಲ್ಲಿರುವ ಎಲ್ಲ ಯೂಟ್ಯೂಬರ್ಸ್ ಸೂರತ್ ಬಂದು ಪ್ರತಿ ದಿವಸ ವೀಡಿಯೋ ಮಾಡ್ತಾ ಇರ್ತಾರೆ. ಬಟ್ ಯಾರು ಜೆನ್ಯೂನ್, ಯಾರು ನಮ್ಮ ಕಾಮೆಂಟ್ಗೆ ರಿಪ್ಲೈ ಮಾಡ್ತಾರೆ, ಯಾರು ಫೋನ್ ನಂಬರ್ ಯೂಟ್ಯೂಬ್ ಚಾನಲ್ದಲ್ಲಿದೆ, ಏನಾದರೂ ಸಮಸ್ಯೆ ಬಂದರೆ ಯೂಟ್ಯೂಬರ್ಗೆ ಫಾಲೋ ಮಾಡೋಕೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆನಾ ಇಲ್ಲ ಅಂಬೋದು ಒಂದು ಸರಿ ಚೆಕ್ ಮಾಡಿ. ಯಾಕೆ ಅಂದರೆ ಸತ್ಯವಾಗಿ ವೀಡಿಯೋಸ್ ಮಾಡೋರು ಹೆದರ್ಕೊಂಬರೋದಿಲ್ಲ, ಅದಕ್ಕಾಗಿ ಅವ್ರ ನಂಬರ್ ಅವರು ಪಬ್ಲಿಷ್ ಮಾಡ್ಕೊತಾರೆ. ಇವತ್ತು surat Naagu kannada YouTube channel ಮೇಲ್ಗಡೆ ನೋಡಿದರೆ ನಮ್ಮ ಚಾನಲ್ ನಂಬರ್ ಇರುತ್ತೆ nine two six five two three nine zero double three ನನ್ನ ನಂಬರ್ ಅಂತ. ಯಾಕೆ ಅಂತಂದರೆ ನಾನು ಚೀಟಿಂಗ್ ಮಾಡೋ ಕಂಪನೀಸ್ ನಾನು ಅಪ್ಲೋಡ್ ಮಾಡೋದಿಲ್ಲ, ಅದಕ್ಕಾಗಿ ನನಗೆ ಯಾವುದೇ ಕೂಡ ಹೆದರಿಕೆ ಇರೋದಿಲ್ಲ, ಬೆದರಿಕೆ ಇರೋದಿಲ್ಲ. ನೀವು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಕಳಿಸೋಂತಹ ಕಂಪನೀಸ್ ನನ್ನ ಹತ್ರ ಇರೋವಾಗ ನಾನು ಯಾಕೆ ನನ್ನ ನಂಬರ್ ಬೆಚ್ಚಿಟ್ಕೊಳ್ಳಿ? ಇವತ್ತು ನಾನು ಮಾಡೋದೇ ನಿಮಗೋಸ್ಕರವಾಗಿ, ನಾನು ಮಾಡೋದೇ ನಿಮಗೋಸ್ಕರವಾಗಿ. ಕೆಲವೊಬ್ಬರಿಗೆ ಪಾರ್ಟ್ ಟೈಮ್ ಬಿಸ್ನೆಸ್ ಆಗಿ, ಕೆಲವೊಬ್ಬರಿಗೆ ಫುಲ್ ಟೈಮ್ ಬಿಸ್ನೆಸ್ ಆಗಿ ಬಟ್ಟೆ ವ್ಯಾಪಾರ ಅವರಿಗೆ ಅವಸರ ಇರುತ್ತೆ, ಅಂಥವ್ರಿಗೆ ಕಲೆಕ್ಷನ್ ಬೇಕು, ಕಲರ್ಸ್ ಬೇಕು, ಡಿಸೈನ್ಸ್ ಬೇಕು ಅಂತ. ನಾನು ಮಾಡೋದೇ ನಿಮಗೋಸ್ಕರ, ನಾವು ಇರೋದೇ ನಿಮಗೋಸ್ಕರವಾಗಿರೋವಾಗ ನಿಮ್ಮ ಸಹಾಯದಲ್ಲಿ ನಿರಂತರವಾಗಿ ನಾವಿರಬೇಕಾಗಲಿ, ನಮ್ಮ ನಂಬರ್ ಬೆಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಚೋರಿ ಥರ ಕಳ್ಳತನ ಥರ ವೀಡಿಯೋಸ್ ಅಪ್ಲೋಡ್ ಮಾಡೋ ಕ್ಯಾರೆಕ್ಟರ್ ನಮ್ಮದಲ್ಲ. ಸೊ ಆ ಥರ ಒಂದು ಸರಿ ಆನ್ಲೈನ್ದಲ್ಲಿ ಪರ್ಚೇಸ್ ಮಾಡೋವಾಗ ಯೂಟ್ಯೂಬರ್ ಯಾರಾದರೂ ಅವರ ಕ್ಯಾರೆಕ್ಟರ್ ಚೆಕ್ ಮಾಡಿ. ನೆಕ್ಸ್ಟ್ ಇನ್ನು ಏನು ಅಂತಂದರೆ ನಿಮಗೆ ಕಾಮೆಂಟ್ ಚೆಕ್ ಮಾಡಿ, ಕಾಮೆಂಟ್ಸ್ ಚೆಕ್ ಮಾಡಿ, ಇವರು ಯಾವ ಥರ ರಿಪ್ಲೈ ಮಾಡ್ತಾ ಇದ್ದಾರೆ, ಏನಾದರೂ ನೆಗೆಟಿವ್ ಬರ್ತಾ ಇದೆನಾ, ಪಾಸಿಟಿವ್ ಬರ್ತಾ ಇದೆನಾ ಅಂಬೋದು. ಓಕೆ, ಇನ್ನು ಫೈನಲ್ ಆಗಿ ಸೂರತದಲ್ಲಿ ಹೋಲ್ಸೇಲ್ ಬಟ್ಟೆ ತಗೋಬೇಕು ಅಂತಂದರೆ ಫಸ್ಟ್ ಆಫ್ ಆಲ್, ನೀವು ಯಾವುದೇ ವಿಡಿಯೋ ನೋಡ್ತಿರಲ್ಲ, ಆ ವಿಡಿಯೋ ಮೇಲೆ ಇರುವ ನಂಬರ್ಗೆ ನಾರ್ಮಲ್ ಕಾಲ್ ಮಾಡಿ. ಒಂದು ವೇಳೆ ಅವರು ನಾರ್ಮಲ್ ಕಾಲ್ ರಿಸೀವ್ ಮಾಡಿಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಮ್ಮ ಚಾನಲ್ದಲ್ಲಿ ಬರೋ ಎಲ್ಲ ಶಾಪ್ಸ್ ಕೂಡ ಕನ್ನಡ ಶಾಪನೇ, ಕನ್ನಡ ಮಾತಾಡ್ತಾರೆ, ಕನ್ನಡ ಬರುತ್ತೆ. ಸೊ ನೀವು ಫೋನ್ ಮಾಡಿ ಮಾತಾಡ್ಬೋದು. ಅಥವಾ ಅವರು ಬ್ಯುಸಿ ಇದ್ದಾಗ, ಫ್ಯಾಕ್ಟ್ರಿ ಕೆಲಸದಲ್ಲಿ ಇದ್ದಾಗ ನಿಮ್ಮ ಫೋನ್ ರಿಸೀವ್ ಮಾಡೋದಿಲ್ಲ, ಆವಾಗ ವಾಟ್ಸಪ್ದಲ್ಲಿ ಮೆಸೇಜ್ ಮಾಡಿ, ಅವರೇ ನಿಮಗೆ ರಿಪ್ಲೈ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಪರ್ಚೇಸಿಂಗ್ ಬಂದು ನೀವು ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡಿಕೊಳ್ಳಿ, ಇಲ್ಲಂತೀರ ವಿಡಿಯೋ ಕಾಲ್ ಮೂಲಕವಾಗಿ ಸೆಲೆಕ್ಷನ್ ಮಾಡಿಕೊಳ್ಳಿ. ಓಕೆ, ಇನ್ನು ಮೂರನೇ ವಿಷಯ, ನೀವು ಸೆಲೆಕ್ಷನ್ ಮಾಡ್ಕೊಂಡಿದ್ದ ನಂತರ ನಿಮ್ಮ ಪರ್ಚೇಸಿಂಗ್ ಮುಗಿದ ನಂತರ ನೀವು ಮಾಡೋ ಪೇಮೆಂಟ್ ಯಾವ ಶಾಪಲ್ಲಿ ನೀವು ಖರೀದಿ ಮಾಡ್ತಾಯಿದ್ದೀರೋ ಅದೇ ಶಾಪ್ ಹೆಸರ ಮೇಲೆ ಪೇಮೆಂಟ್ ಮಾಡಿ. ಫಾರ್ ಎಕ್ಸಾಂಪಲ್, ಈ ಶಾಪ್ ಹೆಸರು ಬಂದು ಭವಾನಿ ಫ್ಯಾಷನ್. ಇಲ್ಲಿ ನೀವು ಒಂದು ಐವತ್ತು ಸಾವಿರ ರೂಪಾಯಿ ಪರ್ಚೇಸಿಂಗ್ ಮಾಡಿದ್ದೀರಾ. ಐವತ್ತು ಸಾವಿರ ರೂಪಾಯಿ ಪರ್ಚೇಸಿಂಗ್ ಮಾಡೋವಾಗ ಪೇಮೆಂಟ್ ಫೋನ್ಪೇ ಮಾಡಿ, ಜಿ ಪೇ ಮಾಡಿ, ಪೇ ಟಿ ಎಮ್ ಮಾಡಿ, ಯಾವುದೇ ಪೇಮೆಂಟ್ ಮಾಡಿ, ಪೇಮೆಂಟ್ ಮಾಡೋವಾಗ ಭವಾನಿ ಫ್ಯಾಷನ್ ಅಂತ ಬರಬೇಕು ಅಥವಾ ಸೂರತ್ ನಾಗು ಅಂತ ಬಂದಿದೆ ಅಂತಂದರೆ ಅದು ಫ್ರಾಡ್ ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ಕಂಪನಿ ಹೆಸರು ಮೇಲೆ ಪೇಮೆಂಟ್ ಮಾಡಿ. ಇನ್ನು ಎಷ್ಟೋ ಜನ ಸೂರತ್ ಮಹಾನಗರದಲ್ಲಿ ಇವಾಗ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾ ಇದ್ದಾರೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂತಂದರೆ ಹತ್ತು ಸಾವಿರ ಪರ್ಚೇಸ್ ಮಾಡಿದ್ದೀವಿ, ಹತ್ತು ಸಾವಿರ ನಾವು ನಮ್ಮ ಸೀರೆ ಮನೆಗೆ ಬಂದ ನಂತರ ಪೇಮೆಂಟ್ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಅದು ಇ ಕಾಮರ್ಸ್ ಅಪ್ಲಿಕೇಶನ್ದಲ್ಲಿ ಆಗುತ್ತೆ. ಬಟ್ ಸೂರತ್ದಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಹೇಗೆ ಇರುತ್ತೆ ಅಂತಂದರೆ ಒಂದು twenty percent thirty percent advance ನೀವು ಪೇ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಹತ್ತು ಸಾವಿರ ರೂಪಾಯಿ ನೀವು ಪರ್ಚೇಸ್ ಮಾಡಿದ್ದೀರಾ ಅಂತಂದರೆ ಮೂರು ಸಾವಿರ ರೂಪಾಯಿ ಪೇಮೆಂಟ್ ಆಗಬೇಕು. ಉಳಿದಿರುವ ಏಳು ಸಾವಿರ ರೂಪಾಯಿ ಸೀರೆ ನಿಮ್ಮ ಮನೆಗೆ ಬಂದ ನಂತರ ನೀವು ಪೇಮೆಂಟ್ ಮಾಡ್ಬೋದು. ಇದು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್. ಇನ್ನು ಇವತ್ತು ನೀವು ಆರ್ಡರ್ ಕೊಟ್ಟಿದ್ದೀರಾ ಅಂತಂದರೆ ಏಳು ದಿವಸದಲ್ಲಿ ನಿಮ್ಮ ಮನೆಗೆ ಸ್ಟಾಕ್ ಬರುತ್ತೆ, ಯಾವುದೇ ಪ್ರಾಬ್ಲಮ್ ಏನಿಲ್ಲ. ಇನ್ನು ಸೀರೆ ಬಂದ ನಂತರ ನೀವು ಆರಾಮಾಗಿ ನಿಮ್ಮ ಬಿಸ್ನೆಸ್ ಶುರು ಮಾಡ್ಬೋದು. ವಾಟ್ಸಪ್ ಸ್ಟ್ಯಾಟಸಲ್ಲಿ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಹಾಕ್ಕೊಳ್ಳಿ, ಅಥವಾ ಇಲ್ಲಂತಂದರೆ ಮನೆ ಮುಂದೆ ಒಂದು ಬೋರ್ಡ್ ಹಾಕ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಈ ಥರ ನೀವು ಸೇಲ್ ಮಾಡ್ಬೋದು. ಇನ್ನು surat Naagu kannada YouTube ಚಾನಲ್ದಲ್ಲಿ ಬರೋ ಪ್ರತಿಯೊಂದು ವಿಡಿಯೋ ಮನೆಯಿಂದ ಹಿಡ್ಕೊಂಡು ಮನೆಯಿಂದ ಹಿಡ್ಕೊಂಡು ಬಜಾರದಲ್ಲಿ ಅಂಗಡಿ ಇಟ್ಟೋರೆವರೆಗೆ ಕೂಡ ಪ್ರಾಫಿಟ್ ಕೊಡೋಂತಹ ಕಲೆಕ್ಷನ್ ಅಂತಂದರೆ ಡೈರೆಕ್ಟು ಫ್ಯಾಕ್ಟ್ರಿ ರೇಟಿಗೆ ನಿಮಗೆ ಸೀರೆ ಸಿಗುತ್ತೆ. ಡೈರೆಕ್ಟು ಫ್ಯಾಕ್ಟ್ರಿನೇ ನಿಮ್ಮ ಮನೆಗೆ ಕರ್ಕೊಂಬರ್ತಾ ಇದ್ದೀನಿ. ಡೈರೆಕ್ಟು ಫ್ಯಾಕ್ಟ್ರಿನೇ ಈ ಮೊಬೈಲ್ ಮೂಲಕವಾಗಿ, ವಿಡಿಯೋ ಮೂಲಕವಾಗಿ ನಿಮ್ಮ ಕೈಯಲ್ಲಿ ತಗೊಂಬರ್ತಾ ಇದ್ದೀನಿ. ಸೊ ನೇರವಾಗಿ ವಿಡಿಯೋ ನೋಡಿ ವಿ ಸೂರತದಲ್ಲಿರುವ ಫ್ಯಾಕ್ಟ್ರಿದಿಂದ ಖರೀದಿ ಮಾಡಬಹುದು. ಓಕೆ, ಇದು ಆನ್ಲೈನ್ದಲ್ಲಿ ಪರ್ಚೇಸ್ ಮಾಡಿದವ್ರಿಗೆ. ಇನ್ನು ಸೀರೆ ತಗೊಂಡಿರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಸೇಲ್ ಅಂಬೋದು ಯಾವತ್ತಿಗೂ ಸಿಗೋದಿಲ್ಲ, ಯಾರಿಗೂ ಸಿಗೋದಿಲ್ಲ. ಸೊ ಕೆಲವೊಂದು ಐಟಮ್ಸ್ ಅಂಬೋದು ಉಳುತ್ತೆ. ಸೊ ಅಂಥವ್ರಿಗಾಗಿ ನಮ್ಮ ಚಾನಲ್ದಲ್ಲಿರುವ ವ್ಯಾಪಾರಸ್ಥರು ನಿಮಗೆ ಒಂದು ಅವಕಾಶ ನೀಡ್ತಾರೆ. ಅದೇನಂತಂದರೆ, ಮಾಡದಷ್ಟುವರೆಗೆ ಸೇಲ್ ಮಾರ್ರಿ, ಹೋಗಲಿಲ್ಲ ಅಂತಂದರೆ ಆರು ತಿಂಗಳ ಒಳಗಡೆ ಆರು ತಿಂಗಳ ಒಳಗಡೆ ನೀವು ಯಾವಾಗನ್ನ ಕೂಡ ಎಕ್ಸ್ಚೇಂಜ್ ಮಾಡ್ಕೋಬೋದು. ದುಡ್ಡು ವಾಪಸ್ ಕೊಡೋದಿಲ್ಲ, ಎಕ್ಸ್ಚೇಂಜ್ ಮಾಡ್ಕೋಬೋದು. ಹಾಗಂತ ಹೇಳಿ ಇವತ್ತು ಬಟ್ಟೆ ತಗೊಂಡಿವಿ, ಹತ್ತು ದಿವಸದಲ್ಲಿ ಎಕ್ಸ್ಚೇಂಜ್ ಮಾಡಿಕೊಡಿ ಅಂತಂದರೆ ಎಕ್ಸ್ಚೇಂಜ್ ಮಾಡಿಕೊಡೋದಿಲ್ಲ. ಮಿನಿಮಮ್ ನೀವು ಒಂದು ಎರಡು ತಿಂಗಳು ಕಷ್ಟಪಡಬೇಕು, ಸೇಲ್ ಮಾಡಬೇಕು. ಅವಾಗೂ ಕೂಡ ಹೋಗಿಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಇದು ಸೂರತದಲ್ಲಿ ಆನ್ಲೈನ್ ಮೂಲಕವಾಗಿ ಬಟ್ಟೆ ಪರ್ಚೇಸ್ ಮಾಡಬೇಕಾಗಿರುವ ರೀತಿ. ಇನ್ನು ಸೂರತ್ ಬರೋರಿಗೆ ಒಂದೇ ಒಂದು ವಿಷಯ ಹೇಳ್ತೀನಿ. Surat Naagu kannada YouTube channel ಜಾಸ್ತಿ ಅಂದರೆ ಜಾಸ್ತಿ, ಮಿನಿಮಮ್ ಜಾಸ್ತಿ ಅಂತಂದರೆ ಜಾಸ್ತಿ, ಒಂದು ಹೈ ಲೆವೆಲ್ದಲ್ಲಿ ಒಂದು ಹತ್ತು ಶಾಪ್ಸ್ ನಾವು ಇಂಟ್ರೊಡಕ್ಷನ್ ಮಾಡಿರ್ತೇವೆ. ಒಂದು ಹತ್ತು ಶಾಪ್ ಬಗ್ಗೆ ನಾನು ನಿಮಗೆ ರಿವ್ಯೂ ಕೊಟ್ಟಿರ್ತೀನಿ. ಆ ಹತ್ತು ಶಾಪ್ ಹೆಸರು ಬರ್ಕೊಳ್ಳಿ. ಈಗ ಹೇಳ್ತಾ ಇದ್ದೇನಲ್ಲ, ಇದು ಭವಾನಿ ಫ್ಯಾಷನ್, ಅವ್ರ ನಂಬರ್ ವೀಡಿಯೋ ಮೇಲಿದೆ, ನಂಬರ್ ಬರ್ಕೊಳ್ಳಿ. ಇನ್ನೂ ನಿಮಗೆ ಪೂರ್ತಿ ಡೀಟೇಲ್ಸ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಈ ಸರ್ದ ಹತ್ತಿಗೆ ಹತ್ತು ಶಾಪ್ ಲಿಸ್ಟ್ ಮಾಡ್ಕೊಂಡು ಬರ್ರಿ. ನೀವು ತಗೊಂಡು ಬಂದಿರುವ ಒಂದು ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಹತ್ತು ಶಾಪದಲ್ಲಿ ಹೋಗಿ ಅಲ್ಲೊಂದು ಇಪ್ಪತ್ತು ಸಾವಿರ, ಇಲ್ಲೊಂದು ಇಪ್ಪತ್ತು ಸಾವಿರ, ಅಲ್ಲೊಂದು ಹತ್ತು ಸಾವಿರ, ಇಲ್ಲೊಂದು ಐದು ಸಾವಿರ, ಇಲ್ಲೊಂದು ಹತ್ತು ಸಾವಿರ, ಇಲ್ಲೊಂದು ಹದಿನೈದು ಸಾವಿರ, ಇಲ್ಲೊಂದು ಇಪ್ಪತ್ತು ಸಾವಿರ, ಈ ಥರ ಖರೀದಿ ಮಾಡಿ ನಿಮಗೆ ಒಂದು ಅನುಭವ ಬರುತ್ತೆ. ನಿಮಗೆ ಸೀರೆ ನಿಮ್ಮ ಮನೆಗೆ ಬಂದ ನಂತರ, ನೀವು ಬಿಸ್ನೆಸ್ ಶುರು ಮಾಡಿದ ನಂತರ ಯಾವ ಅಂಗಡಿಯಲ್ಲಿ ತಗೊಂಡಿರುವ ಬಟ್ಟೆ ಮೇಲೆ ನಿನಗೆ ಜಾಸ್ತಿ ಪ್ರಾಫಿಟ್ ಬಂದಿದೆನೋ ಅವ್ರ ಮೇಲೆ ಇನ್ನು ಮುಂದೆ ಜಾಸ್ತಿ ವ್ಯವಹಾರ ಮಾಡಿ. ಇದು ಸೂರತ್ ಬರೋರಿಗೆ ನಾನು ಹೇಳೋ ಸೂಚನೆ, ಮಾಹಿತಿ. ಕೆಲವೊಬ್ಬರು ಸೂರತ್ ಬರ್ತಾರೆ, ಎರಡು ಲಕ್ಷ ಮೂರು ಲಕ್ಷ ಇಟ್ಕೊಂಡು ಒಂದೇ ಶಾಪ್ಗೆ ಹೋಗ್ತಾರೆ, ಒಂದೇ ಶಾಪಲ್ಲಿ ಖರೀದಿ ಮಾಡ್ಕೊತಾರೆ, ಟಾಟಾ ಬಾಯ್ ಬಾಯ್ ಅಂತ ಊರಿಗೆ ಹೋಗ್ಬಿಡ್ತಾರೆ. ಬಟ್ ಬೇರೆ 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 ಜಾಗದಲ್ಲಿ ತಿರುಗಾಡಿದರೆ ಅಲ್ವಾ ನಿನಗೆ ಗೊತ್ತಾಗೋದು ಸೂರತ್ ಬಟ್ಟೆ ಎಷ್ಟು ಎಷ್ಟು ಪ್ರಾಫಿಟ್ ಇದೆ, ಎಷ್ಟು ಸಿಗುತ್ತೆ, ಎಷ್ಟು ಕಮ್ಮಿಗೆ ಸಿಗುತ್ತೆ, ನಮಗೆ ಎಷ್ಟು ಪ್ರಾಫಿಟ್ ಸಿಗುತ್ತೆ ಅಂತ. ಒಂದೇ ಶಾಪ್ದಲ್ಲಿ ಬರ್ತಾರೆ, ಬಂದರೆ ಲಾಭ ಬರುತ್ತೆ, ಇಲ್ಲ ಅಂತಂದರೆ ಮುಳುಗ್ತಾರೆ, ಹೋಗ್ತಾರೆ. ಸೂರತ್ ಬಟ್ಟೆ ಮೋಸ, ಚೀಟಿಂಗು ಅಂತ ಅಂತಾರೆ. ಅದಕ್ಕಾಗಿ ಸೂರತ್ ಬರೋರಿಗೆ ನಾನು ಒಂದೇ ಸಜೆಷನ್ ಹೇಳ್ತೀನಿ, ಅಲ್ಲೊಂದು ಜಾಗದಲ್ಲಿ ಇಲ್ಲೊಂದು ಜಾಗದಲ್ಲಿ ಹುಡುಕಾಡಿ ತಗೊಳ್ಳಿ. ಇವತ್ತು surat Naagu kannada YouTube channel ನೋಡಿ ಈ ಶಾಪ್ಸ್ಗೆ ಹೋಗಿ ಅಂತ ನಾನು ಹೇಳೋದಿಲ್ಲ. ಬಟ್ ಯಾವುದೇ ಚಾನಲ್ ನೋಡಿ, ಯಾವುದೇ ಯೂಟ್ಯೂಬ್ ಚಾನಲ್ ನೋಡಿ, ಅವ್ರನ್ನ ನೋಡಿ ನೀವು ಬಂದಿದ್ದೀರಾ. ಎಷ್ಟೋ ಜನ ಅಂತಾರೆ, ಸರ್ ನಿಮ್ಮ ವಿಡಿಯೋ ಎರಡು ವರ್ಷದಿಂದ ನೋಡ್ತಾ ಇದ್ದೀವಿ, ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ, ಒಂದು ವರ್ಷದಿಂದ ನೋಡ್ತಾ ಇದ್ದೀವಿ ಅಂತ. ಬಟ್ ಸೂರತ್ ಬಂದಾಗ ಏನಾಗತ್ತೆ ಅಂತಂದರೆ, ನಾವು ನಿಮಗೆ ವಿಡಿಯೋ ಮೂಲಕವಾಗಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದಿಂದ ಪರಿಚಯ. ಬಟ್ ಇಲ್ಲಿ ಬಂದ ನಂತರ ಏನಾಗುತ್ತೆ ಅಂತಂದರೆ, ಒಂದು ನಿಮಿಷ ಕೂಡ ಪರಿಚಯ ಇಲ್ಲದ ಅಪರಿಚಿತರ ವ್ಯಕ್ತಿಯ ಜೊತೆಯಲ್ಲಿ ಹೋಗಿ ತಂದುಕೊಂಡಿರುವ ದುಡ್ಡು ಎಲ್ಲ ಮುಳುಗೋಗಿ, ಆಮೇಲೆ ಊರಿಗೋಗಿ ಸೂರತ್ ಮೋಸ, ಚೀಟಿಂಗು ಗೀಟಿಂಗು ಅಂತ ಅಂತಾರೆ. ಸೊ ಅದಕ್ಕಾಗಿ ಸೂರತ್ ಬರೋರಿಗೆ ಯಾರು ನಿಮಗೆ ಪರಿಚಯ, ಯಾವನ್ನ ನೋಡಿ ನೀನು ಸೂರತ್ಗೆ ಬಂದಿದೀಯಾ ಅವನ ಹತ್ರ ನೀನು ಫಸ್ಟ್ ಹೋಗಿ, ಅವನ ಹತ್ರ ಪ್ರಾಫಿಟ್ ಬರಲಿಲ್ಲಮ್ಮ ಅಂತಂದರೆ ನೀನು ನಿಮ್ಮ ರಸ್ತೆ ನೀನು ನೋಡ್ಕೊಳ್ಳಿ. ಸೊ ಇದು ಸೂರತದಲ್ಲಿ ಹೋಲ್ಸೇಲ್ ಬಟ್ಟೆ ತಗೋಬೇಕಾದ್ರೆ ಐಡಿಯಾಸ್, ಗೈಡ್ಲೈನ್ಸ್, ಸಜೆಷನ್ಸ್ ಅಂತ. ಇನ್ನು ಹೇಳ್ತಾ ಹೇಳ್ತಾ ನಾವು ಈ ವಿಡಿಯೋದಲ್ಲಿ ಡೈಲಿ ವೇರ್ ಸ್ಯಾರೀಸ್ದಿಂದ ಹಿಡ್ಕೊಂಡು ಇವಾಗ ರೇಷ್ಮೆ ಸೀರೆ ಕಲೆಕ್ಷನ್ವರೆಗೆ ಬಂದಿದ್ದೀವಿ. ಈ ಡೈಲಿ ವೇರ್ ಆಗಲಿ, ರೇಷ್ಮೆ ಸೀರೆ ಕಲೆಕ್ಷನ್ ಆಗಲಿ, ಡಿಸೈನ್ಸ್ ತುಂಬ ಇದೆ. ಒಳ್ಳೆ company, trusted company, South India ಅಲ್ಲ, ಇಡೀ ಆಸಿಯಾ ಖಂಡದಲ್ಲಿ ಅತಿ ದೊಡ್ಡ ಫೇಮಸ್ ಆಗಿರುವ ಸೌತ್ ಇಂಡಿಯನ್ ಕಲೆಕ್ಷನ್ ಸಿಗುವಂತಹ ಏಕೈಕ ಪ್ರಮುಖವಾಗಿರುವ ಫ್ಯಾಕ್ಟ್ರಿ ಈ ಭವಾನಿ ಫ್ಯಾಷನ್. ಸೊ ಆರಾಮಾಗಿ ಆನ್ಲೈನ್ ಬಿಸ್ನೆಸ್ ಪರ್ಚೇಸ್ ಮಾಡಿ. ನಿಮಗೆ ಇಲ್ಲಿ minimum order minimum order ten thousand rupees ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಕೊಡ್ತಾರೆ. ಇಲ್ಲ ನಾವು ಈ ಕಲೆಕ್ಷನ್ ಚೆಕ್ ಮಾಡ್ತೀವಿ, ಪ್ರಾಫಿಟ್ ಚೆಕ್ ಮಾಡ್ತೀವಿ ಅಂತಂದರೆ ಓ ನಾಲ್ಕು ಸೀರೆ ಕೂಡ ಕಳಿಸ್ತಾರೆ. ಬಟ್ ನಾನು ರೆಫರ್ ಮಾಡ್ತಾಯಿದ್ದೀನಿ, ನಾಲ್ಕು ಸೀರೆ, ಐದು ಸೀರೆ, ಆರು ಸೀರೆಯಿಂದ ನಿಮಗೆ ಏನು ಲಾಭ ಸಿಗೋದಿಲ್ಲ. ನೀವೇನು ಎಕ್ಸ್ಪೀರಿಯೆನ್ಸ್ ಮಾಡಬೇಕಾಗಿರುವ ಕೆಲಸ ಇಲ್ಲ, ನೀವೇನು ಚೆಕ್ ಮಾಡಬೇಕಾಗಿರುವ ಕೆಲಸ ಇಲ್ಲ. ಭವಾನಿ ಫ್ಯಾಷನ್ ಭರ್ಜರಿ ಕಲೆಕ್ಷನ್ ಭಾರಿ ಡಿಸ್ಕೌಂಟ್ದಲ್ಲಿ ವಿತೌಟ್ ಜಿ ಎಸ್ ಟಿ ಚಾರ್ಜ್ದಿಂದ ಬಳ್ಳಾರಿಯಿಂದ ಹಿಡ್ಕೊಂಡು ಬೆಳಗಾವಿವರೆಗೆ ಎಷ್ಟೋ ಜನ ತಗೊಂಡಿದ್ದಾರೆ, ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಪ್ರಾಫಿಟ್ ಬಂದಿದೆ. ಅದಕ್ಕಾಗಿ ನೀವೇನು ಚೆಕ್ ಮಾಡ್ಕೋಬೇಕಾಗಿರುವ ಕೆಲಸ ಇಲ್ಲ. ಆರಾಮಾಗಿ ಒಂದು ಹತ್ತು ಸಾವಿರ ರೂಪಾಯಿ ಸ್ಟಾಕ್ ತರಿಸ್ಕೊಳ್ಳಿ. ಈ ಸಂಕ್ರಾಂತಿ ಹಬ್ಬಕ್ಕೆ ಹತ್ತು ಸಾವಿರ ರೂಪಾಯಿ ಬಂಡವಾಳ ನೀವು ಇಲ್ಲಿ ಹಾಕಿದ್ದೀರಾ ಅಂತಂದರೆ ಇಪ್ಪತ್ತು ಸಾವಿರ ಗ್ಯಾರಂಟಿ ಆಗುತ್ತೆ. ಅದು surat Naagu kannada channel open ಮಾಡಿ ನಿಮಗೆ ಹೇಳ್ತಾ ಇರುವ ಪ್ರಾಮಿಸ್ ಇದು. ಸೊ ಮತ್ತು ಇನ್ನು ಯಾಕೆ ಲೇಟ್ ಮಾಡ್ತಾಯಿದ್ದೀರಾ? ಬೇಗ ಬೇಗ ಆರ್ಡರ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದು ಇವತ್ತು surat Naagu kannada YouTube channel ಕಡೆಯಿಂದ ಸ್ವಲ್ಪ ಮಾಹಿತಿ, ಸ್ವಲ್ಪ ಕಲೆಕ್ಷನ್. ಇನ್ನೂ ಈ ವಿಡಿಯೋ ನೋಡ್ತಾ ನೋಡ್ತಾ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ತೋರಿಸಿರುವ ಕಲೆಕ್ಷನ್ ಆಗಲಿ ಅಥವಾ ನಾನು ಕೊಟ್ಟಿರುವ ಮಾಹಿತಿ ಆಗಲಿ ನಿಮಗೆ ಹೆಂಗೆ ಅನಿಸಿದೆ ಎಂಬುದು ಒಂದು ಕಾಮೆಂಟ್ ಮಾಡಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳುತ್ತಾ ಸದ್ಯದಲ್ಲಿ ಭವಾನಿ ಫ್ಯಾಷನ್ ಕಡೆಯಿಂದ ಬಂದಿರುವ ಈ ವಿಡಿಯೋ ಮುಗಿಸುವ ಸಮಯ ಆಸನ್ನವಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗುವವರೆಗೆ ನಿಮ್ಮ ನಾಗರಾಜ ಸೂರತ್ ಮಹಾನಗರದಿಂದ ಎಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದ ಈ ವಿಡಿಯೋ ನೋಡಿದ್ದದಕ್ಕೆ.